ಕರೆಗೆ ಬರುತ್ತೆ ಅಂತ ಹೇಳಿದ ಈ ಮಣಿಕಂಠ ಇಷ್ಟೊತ್ತಾದ್ರೂ ಇನ್ನೂ ಬರ್ಲೇ ಇಲ್ವಲ್ಲ? ಅಲ್ಲ, ಈ ಗಂಡಸರ ಚಟವೇ ಹೀಗೆ. ಕರೆಕ್ಟ್, ನಾನೇ ಒಂದು ಫೋನ್ ಮಾಡ್ತೇನೆ.
Hello my dear Kavya,
Hello Manikantha, ಯಾಕೆ ಹೇಳಿದ ಸಮಯಕ್ಕೆ ಯಾಕೆ ಬರ್ಲಿಲ್ಲ?
ನೀನು ಹೇಳುವ ಸಮಯಕ್ಕೆ ನಾನು ಬರದೆ ಹೋದ್ರೆ ಮಲ್ಲಿಗೆ ಹೂವಿನಂತೆ ಇರುವ ಈ ನಿನ್ನ ಮುಖ ಮುದುಡಿದಂತೆ ನನಗೆ ಚೆನ್ನಾಗಿ ಗೊತ್ತಿದೆ. ಇನ್ನೊಂದು ಸಲ ಇಂಥ ತಪ್ಪು ಆಗದಂತೆ ನೋಡಿಕೊಳ್ಳುವ ಹೊಣೆ ನನ್ನದೇ ಆಗಿರಲಿ. ಕಾವ್ಯ, ಇದು ಒಂದು ಸಲ ನನ್ನನ್ನು ಕ್ಷಮಿಸಿಬಿಡು ಕಾವ್ಯ, ನನ್ನನ್ನು ಕ್ಷಮಿಸಿಬಿಡು. I am very sorry Kavya, I am very sorry.
ಮಾಡಿದ ತಪ್ಪನ್ನ ಕ್ಷಮಿಸುವಂತ ಒಳ್ಳೆ ಗುಣ ನಮ್ಮಂತ ನಾಡಗೌಡರ ಮಂತದಲ್ಲಿ ಯಾವತ್ತೂ ಬರುವುದಿಲ್ಲ. ಯಾಕೆಂದ್ರೆ ನೀವು ಒಂದೇ ಏಟಿಗೆ ಈ ಹಕ್ಕಿಯನ್ನ ನಿಮ್ಮ ಬಲೆಯಲ್ಲಿ ಹಾಕಿಕೊಂಡ್ರಲ್ಲ, ಆ ಮಾತಿಗೆ ಈ ನಿಮ್ಮ ಮಾತನ್ನ ನಾನು ಒಪ್ಪಿಕೊಂಡೆ. ಅದಿರ್ಲಿ, ನಮ್ಮಂತ ಸುತ್ತ ಹಳ್ಳಿಯಲ್ಲಿ ಈ ನಾಡಗೌಡರ ಮಂದಿರೋ ಹೆಣ್ಣು ಮಕ್ಕಳನ್ನ ಮಾತಾಡ್ಸೋ ಧೈರ್ಯ ಸುತ್ತ 20 ಹಳ್ಳಿಗೆ ಯಾರೂ ಇಲ್ಲ ಅಂದ್ಮೇಲೆ ಒಂದೇ ಏಟಿಗೆ ನನ್ನ ಫೋನ್ ನಂಬರ್ ತೆಗೆದುಕೊಂಡು ನನ್ನ ನಿಮ್ಮ ಪ್ರೀತಿಯ ಬಲೆಯಲ್ಲಿ ಹಾಕಿಕೊಂಡ್ರಲ್ಲ, ಒಟ್ನಲ್ಲಿ ಈ ನಿಮ್ಮ ಧೈರ್ಯವನ್ನ ಮೆಚ್ಚಲೇಬೇಕು. ಮೆಚ್ಚಿ ಬಂದ ಈ ಹೆಣ್ಣನ್ನ ನೀವು ಯಾವುದೇ ಕಾರಣಕ್ಕಾಗಿ ಮೋಸ ಮಾಡಬಾರ್ದು.
ಕಾವ್ಯ, ನಿನಗೆ ನಾನು ಮೋಸ ಮಾಡಿದರೆ ನನಗೆ ನರಕದ ಬಾಗಿಲನ್ನು ತೆರೆದುಕೊಂಡಂತಾಗುತ್ತದೆ. ಸ್ವರ್ಗದ ಸಿರಿ ನೀನು, ಸೌಂದರ್ಯದ ಗಿರಿ ನೀನು, ಸಂಪತ್ತಿನ ಪರ್ವ ನೀನು. ನಿನ್ನಂತ ಹೆಣ್ಣು ನನ್ನ ಮಡದಿಯಾಗಿ ಬರುವುದಾದರೆ ಮಾಣಿಕ್ಯ ಸಿಕ್ಕಂತಾಗುತ್ತದೆ ಈ ನನ್ನ ಮನಸ್ಸಿಗೆ. ಕಾವ್ಯ, ನನ್ನ ಮಾತಿಗೆ ಮಾನ್ಯತೆ ನೀಡು. ಹಿರಿಯ ವೈರತ್ವನೆ ಮರೆತು ಸ್ನೇಹದ ಸೇತುವೆ ಕಟ್ಟಲು ಮುಂದಾಗಿರುವ ನಿನ್ನಂತ ಹೆಣ್ಣನ್ನು ನಾನು ಮೋಸ ಮಾಡಿದರೆ ಆ ದೇವರು ನನ್ನನ್ನು ಮೆಚ್ಚಬಹುದಾ?
ನೋಡಿ ಮಣಿಕಂಠ, ನಾನ್ ನಿಮ್ಮನ್ನು ಮದುವೆಯಾಗಿ ಮುತ್ತೈದೆಯಾಗಿ ನಿಮ್ಮ ಮನೆ ಸೊಸೆಯಾಗಿ ಬರಲು ಒಂದು ಬಲವಾದ ಕಾರಣವಿದೆ. ಯಾಕೆಂದ್ರೆ ನಮ್ಮಣ್ಣ ಹಾಗೂ ನಿಮ್ಮ ಅತ್ತಿಗೆ ಒಟ್ನಲ್ಲಿ ನನ್ನನ್ನು ಮದುವೆ ಮಾಡಲು ನಿರ್ಧಾರ ಮಾಡಿದ್ದಾರೆ. ಅದು ಯಾರನ್ನ? ನನ್ನ ಮಾವ ವೀರೇಶ್ನನ್ನ. ಅವನನ್ನು ಮದುವೆ ಆಗಲು ನನ್ನ ಮನಸ್ಸು ಒಪ್ಪಲಿಲ್ಲ. ಏನ್ ಮಾಡೋದು ಆಲೋಚನೆ ಮಾಡುತ್ತಿರುವಾಗ ನೀವು ನನಗೆ ಕರೆ ಮಾಡಿದ್ರಿ. ಈ ಪ್ರೀತಿಯಲ್ಲಿ ಬಲೆಯಲ್ಲಿ ಬಿದ್ದಾಗ ಏನ್ ಮಾಡ್ಬೇಕು ಅನ್ನೋದು ತೋಚದಾಗದೆ ಈ ಕದನದಿಂದ ನಾನು ಹೇಗಾದ್ರೂ ಮಾಡಿ ಹೊರಲೇಬೇಕು ಅಂತ ನಿರ್ಧಾರ ಮಾಡಿ ಈ ನಿಮ್ಮ ಪ್ರೀತಿ ಮಾಡಿ ನಿಮ್ಮನ್ನ ಮದುವೆ ಆಗಲು ಮುಂದಾಗಿದೆ. ಆದ್ರೆ
ಆದ್ರೆ ಎಂಬ ಮಾತು ಅರ್ಧಕ್ಕೆ ಏಕೆ ನಿಲ್ಲಿಸಿದಿ ಕಾವ್ಯ?
ನೋಡಿ, ನಮ್ಮ ಮದುವೆ ಆಗೋದಕ್ಕೆ ನಮ್ಮ ಅಣ್ಣ ನಮ್ಮ ಮನೆಯಲ್ಲಿ ಒಪ್ಪಲ್ಲ. ಆದ್ರೆ ನೀವು ನಮ್ಮ ಮನೆ ತನಕ ಬಂದು ಹೆಣ್ಣು ಕೇಳುವ ಅರ್ಹತೆ ಹಾಗೂ ಧೈರ್ಯ ನಿಮ್ಮ ಅಣ್ಣಂದರಿಗಿಲ್ಲ. ಹೀಗಿರುವಾಗ ನಮ್ಮಿಬ್ಬರ ಮದುವೆ ನಡೆಯಲು ಸಾಧ್ಯವೇ?
ಕಾವ್ಯ, ನೀನು ಅದಕ್ಕಾಗಿ ಆಲೋಚನೆ ಮಾಡಿದಿರು. ಹಾಲಿಗೆ ಒಂದು ಸ್ವಲ್ಪ ಹೆಪ್ಪು ಹಾಕಿದರೆ ಮುಗಿದು ಹೋಯಿತು. ಅದು ಮೊಸರವಾಗುತ್ತೆ ವಿನಃ ಹಾಲಾಗುವುದಿಲ್ಲ. ಅಂದ ಮೇಲೆ ಹೆಣ್ಣೆಂಬ ಹಾಲಿಗೆ ಹೆಪ್ಪೆಂಬ ಮದುವೆ ಮಾಡಿ ಮೊಸರೆಂಬ ಮುತ್ತೈದೆ ಆದರೆ ಮುಗಿದು ಹೋಯಿತು. ಮಾಂಗಲ್ಯ ಪಡೆದ ಮುತ್ತೈದೆಗೆ ಮತ್ತೆ ಯಾರು ಕೆಟ್ಟ ವಿಚಾರ ಮಾಡಲಾರದು. ಅದಕ್ಕಾಗಿ ಆದಷ್ಟು ಬೇಗ ನಾವು ಇಬ್ಬರು ಮಂದಿ ಕೂಡಿ ಮದುವೆ ಮಾಡಿಕೊಳ್ಳುವುದೇ ಒಳ್ಳೆಯದು.
ಮಣಿಕಂಠ, ಈ ನಿಮ್ಮ ಮಾತು ನೂರಕ್ಕೂ ನೂರು ಸತ್ಯವಿದೆ. ಆದಷ್ಟು ಬೇಗ ನಮ್ಮ ಅಣ್ಣನಿಗೆ ಗೊತ್ತಾಗದಂತೆ ಮದುವೆ ವ್ಯವಸ್ಥೆ ಮಾಡಿ, ಮದುವೆ ವ್ಯವಸ್ಥೆ ಮಾಡಿ ನನಗೊಂದು ಕಾಲ್ ಮಾಡಿದ್ರೆ ಸಾಕು. ನಮ್ಮ ಮನೆ ಬಿಟ್ಟು ಈ ನಿಮ್ಮ ಮದುವೆ ಮಟ್ಟಕ್ಕೆ ಬರಲು ನಾನು ಸದಾ ಸಿದ್ಧ. ನಿಮಗೋಸ್ಕರ ಈ ಪ್ರಾಣ ಕೊಡಲು ಸದಾ ಸಿದ್ಧಳು ಈ ಕಾವ್ಯ.
ನಾನು ಅಷ್ಟೇ ಕಾವ್ಯ, ಈ ನಿನ್ನ ಪ್ರೀತಿಗಾಗಿ ನನ್ನ ಪ್ರಾಣ ಹೋದರೂ ಚಿಂತೆ ಇಲ್ಲ. ಬೆಳದಿಂಗಳಲ್ಲಿ ಕಾಣುವ ಆ ಚಂದ್ರನ ಚಲುವೆ ಎಷ್ಟು ಮುದ್ದಾಗಿದೆ, ಹಾಗೆ ನನ್ನ ಕಣ್ಣಿನಲ್ಲಿ ನೀನು ಹುಣ್ಣಿಮೆ ರಾತ್ರಿ ಬೆಳದಿಂಗಳ ಚಂದ್ರನ ಚಲುವೆ ನೀನು.
ಆಹಾ, ನೀವೇನು ಕಮ್ಮಿ ಇದ್ದೀರಾ? ನಾನು ಚೆಲುವಿ ಆದ್ರೆ ನೀನು ಚೆಲುವ. ಒಟ್ಟಲ್ಲಿ ನಾನು ಕದ್ದ ಈ ನನ್ನ ಮನಸ್ಸನ್ನು ಕದ್ದ ಮಹಾರಸಿಕರು ಅದೇನೋ ಹೇಳ್ತಾರಲ್ಲ, ಋಷಿ ಮನುಗಳು ತಪಸ್ಸು ಮಾಡಿ ವರವನ್ನು ಗೆದ್ದುಕೊಂಡಂತೆ ನನಗೊಂದು ಕಾಲ್ ಮಾಡಿ ನನ್ನ ಮನಸ್ಸನ್ನು ಗೆದ್ದ ಕಳ್ಳರು ನೀವು.
ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ. ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ. What is propose? God is father ನಲ್ಲಿ ಈ ನಿನ್ನ ಕೆಂಪಾದ ತುಟಿಗೆ ಒಂದು ಸಿಹಿ ಮುತ್ತು ಕೊಡಲೇ?
ನನಗಾಗಿ ಆ ದೈವ ನಿನ್ನ ಪಡೆದನಲ್ಲನಲ್ಲೇ, ನನಗಾಗಿ ಆ ದೈವ ನಿನ್ನ ಪಡೆದನಲ್ಲನಲ್ಲೇ, ಈ ಜೀವ ನಿನಗಾಗಿ, ಈ ಹೃದಯ ನಿನಗಾಗಿ, ಈ ಜೀವ ನಿನಗಾಗಿ, ಈ ಹೃದಯ ನಿನಗಾಗಿ. ಜೊತೆಯಾಗಿ ಹಿತವಾಗಿ ಸೇರಿ ನಡೆವ ಸೇರಿ ನುಡಿವ, ಜೊತೆಯಾಗಿ ಹಿತವಾಗಿ ಸೇರಿ ನಡೆವ ಸೇರಿ ನುಡಿವ, ನನ್ನ ಬದುಕಲ್ಲಿ ನೀ ಎಂದು ಬೆಳಕಾಗಿರು, ನನ್ನ ಉಸಿರಲ್ಲಿ ನೀ ಎಂದು ಉಸಿರಾಗಿರು, ನಿನ್ನ ಬಿಡಲಾರೆ ನಾನೆಂದಿಗೂ. ಭೂಮಿ ತಾಯನೇ ನೀ ಇಷ್ಟ ಕಣೆ, ಭೂಮಿ ತಾಯನೇ ನೀ ಇಷ್ಟ ಕಣೆ, ಹಳ್ಳಿ ಹುಡುಗಿಯಾಗು ನನ್ನ ಮೆಚ್ಚಿದೆ, ಹಳ್ಳಿ ಹುಡುಗಿಯಾಗು ನನ್ನ ಮೆಚ್ಚಿದೆ. ಹೇ ಚೂಟಿ ಹೇ ನಾಟಿ ಲಾ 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 ಲಾ.
ಶಬ್ಬಾಷ್ ಮಣಿಕಂಠ, ಶಬ್ಬಾಷ್. ನಿನ್ನ ಸಾಹಸಕ್ಕೆ ಮೆಚ್ಚಬೇಕು ಮಣಿಕಂಠ, ನಾವು ಮೆಚ್ಚಬೇಕು. ನಮ್ಮ ಬದ್ಧ ವೈರಿಯ ಮನೆತನದ ಹೆಣ್ಣನ್ನು ನಿನ್ನ ಬಲೆಯಲ್ಲಿ ಹಾಕಿಕೊಂಡು ನಿನ್ನ ತೋಳ ತಕ್ಕೆಯಲ್ಲಿ ಪ್ರೀತಿಯಿಂದ ಅಪ್ಪಿಕೊಂಡಿದ್ದು ನೋಡಿ ಹಾಲು ಅನ್ನು ಉಂಡಂತೆ ಆನಂದವಾಯಿತು. ಹತ್ತಾರು ತಲೆಗಳಿಂದ ಕಾದಾಡುತ್ತಾ ಬಂದಿರುವ ನಾವು ಆ ಮನೆತನದ ಯಾವ ಹೆಣ್ಣನ್ನು ಕೈ ಎತ್ತಿ ನೋಡಿಲ್ಲ. ಇಂದು ನಾಡಗೌಡರ ಮನೆತನದ ಮಗಳನ್ನು ಮುತ್ತೈದೆಯಾಗಿ ಮನೆ ತುಂಬಿಸಿಕೊಂಡರೆ ಸಾಕು, ಆ ನಂಜುಂಡನ ಸೊಕ್ಕವನ್ನು ಸುಲಭವಾಗಿ ಮುರಿಯಬಹುದು.
ಹೌದಣ್ಣ, ಮಣಿಕಂಠನ ಮಡದಿಯಾಗಿ ಬರುವ ಆ ಹೆಣ್ಣನ್ನು ಮುಂದಿಟ್ಟುಕೊಂಡು ಬೇಕಾದ ಆಟ ಆಡಬಹುದು. ಆ ಮನೆತನದ ಹೆಣ್ಣು ನಮ್ಮ ಮನೆಯ ಹೊಸ್ತಿಲಲ್ಲಿ ಕಾಲಿಟ್ಟು ನಮ್ಮ ಪಾದ ಮುಟ್ಟಿ ನಮಸ್ಕರಿಸಿದರೆ ಸಾಕು, ನಾಡ ಗೌಡರು ದೇಸಾಯಿಯ ಮನೆತನಕ್ಕೆ ಸೋತು ಶರಣಾದಂತೆ ಸರಿ. ಯಾರಿಗೂ ಗೊತ್ತಾಗದಂತೆ ಇವರಿಬ್ಬರ ಮದುವೆ ಮಾಡುವುದೇ ಮುಂದಿನ ಆಲೋಚನೆ. ಎಲ್ಲ ವಿಷಯ ಮನೆಯಲ್ಲಿ ಕುಳಿತು ಮಾತಾಡೋದ್ರಾಯ್ತು. ಬನ್ನಿ ಹೋಗೋಣ.